Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಧನುರ್ಮಾಸದ ಪ್ರಯುಕ್ತ ಅಶ್ವತ್ಥ ವೃಕ್ಷದ ಬಳಿ ಮತ್ತು ಮನೆಯಲ್ಲೂ ಕೂಡ ನೀವು ಯಾವ ರೀತಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಬೋದು, ಎಷ್ಟು ದೀಪಗಳು ಹಚ್ಚಬೇಕು, ಯಾವ ಸಮಯದಲ್ಲಿ ಹಚ್ಚಿದರೆ ತುಂಬ ಸೂಕ್ತವಾದದ್ದು ಅಂತೇಳಿ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಬೇಕಾದ್ರೆ ನಾವು ಮೊದಲು ಅಕ್ಕಿ ಹಿಟ್ಟನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತೆ. ಈಗ ನೀವು ಎರಡು ದೀಪವನ್ನು ಹಚ್ತಾ ಇದ್ದೀರಿ ಅಂತಂದರೆ ಎರಡು ದೀಪಕ್ಕೆ ಎಷ್ಟು ಅಕ್ಕಿ ಹಿಟ್ಟನ್ನು ಬೇಕಾಗುತ್ತೋ ಅಷ್ಟರ ಮಟ್ಟಿಗೆ ನೀವು ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಳಿ. ಆದಷ್ಟು ಫ್ರೆಶ್ ಆಗಿರುವಂಥ ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಳಿ. ಅಂದರೆ ಮನೆಯಲ್ಲಿ ಈಗ ಈಗಾಗಲೇ ನೀವು ಆಲ್ರೆಡಿ ಉಪಯೋಗಿಸಿರುವಂಥ ಅಕ್ಕಿ ಹಿಟ್ಟನ್ನು ಬೇಡ, ಅಂಗಡಿಯಿಂದ ತೆಗೆದುಕೊಂಡು ಬಂದು ನೀವು ಅಕ್ಕಿಯನ್ನು ತೆಗೆದುಕೊಂಡು ಬಂದು ತೊಳೆದು ಒಣಗಿಸಿ ಬೀಸಿದ್ರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ಅಕ್ಕಿ ಹಿಟ್ಟನ್ನು ಫ್ರೆಶ್ ಆಗಿ ಸಿಗುವಂಥದ್ದನ್ನೇ ಉಪಯೋಗಿಸ್ಕೋಬೋದು. ಅಕ್ಕಿ ಹಿಟ್ಟಿಗೆ ನಾವು ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿ ಅದರ ನಂತರ ನಾವು ಹಸಿ ಹಾಲು ಅಥವಾ ನೀರಿನಿಂದನಾದ್ರೂ ಪರವಾಗಿಲ್ಲ, ಆ ಒಂದು ಅಕ್ಕಿ ಹಿಟ್ಟಿಗೆ ಅದ್ರ ಜೊತೆಯಲ್ಲಿ ನಾನು ಈಗಾಗಲೇ ಬೆಲ್ಲವನ್ನು ಕೂಡ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಸೊ ನಿಮಗೆ ಅದು ಒಂದು ಅಕ್ಕಿ ಹಿಟ್ಟಿಗೆ ಎಷ್ಟು ಪ್ರಮಾಣದಲ್ಲಿ ನಿಮಗೆ ಬೆಲ್ಲ ಬೇಕೋ ಅಷ್ಟರ ಮಟ್ಟಕ್ಕೆ ನೀವು ಸ್ವಲ್ಪ ಬೆಲ್ಲವನ್ನು ಕೂಡ ತೆಗೆದುಕೊಂಡು ನೀಟಾಗಿ ನೀವು ಒಂದು ದೀಪದ ರೀತಿಯಲ್ಲಿ ಸಿದ್ಧತೆ ಮಾಡ್ಕೋಬೇಕಾಗತ್ತೆ. ಅದಕ್ಕೂ ಮೊದಲು ಅದನ್ನು ಚಪಾತಿ ಹಿಟ್ಟಿನ ರೀತಿಯಲ್ಲಿ ಗಟ್ಟಿಗೆ ಕಲಸಿ ಸಿದ್ಧತೆ ಮಾಡಿ ಇಟ್ಕೋಬೇಕು. ಅದರ ನಂತರ ಕಲಸಿರುವಂಥ ಹಿಟ್ಟನ್ನೇ ನೀವು ಎರಡು ಭಾಗಗಳನ್ನಾಗಿ ಮಾಡಿ ಎರಡು ಬಟ್ಟಲಿನ ರೀತಿಯಲ್ಲಿ ನೀವು ಒಂದು ದೀಪವನ್ನು ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ನೋಡಿ, ಇದೇ ರೀತಿ ನಾನು ಎರಡು ದೀಪಗಳನ್ನಾಗಿ ಸಿದ್ಧತೆ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಅದರ ನಂತರ ನೋಡಿ, ನೀವು ಮನೆಯಲ್ಲಿ ಮಾಡುವುದಾದರೆ ದೇವರ ಮುಂದೆ ಒಂದು ಪುಟ್ಟದಾದ ರಂಗೋಲಿ ಹಾಕಿ ಅದರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಪ್ಲೇಟಲ್ಲಿ ನಾವು ಹರಳಿ ಎಲೆಯನ್ನು ತೆಗೆದುಕೊಂಡು ನೀವು ದೀಪಾರಾಧನೆ ಮಾಡಿದರೆ ತುಂಬಾ ಒಳ್ಳೆಯದು. ಒಂದು ಪಕ್ಷ ನಿಮಗೆ ಹರಳಿ ಎಲೆ ಸಿಗದೆ ಹೋದಾಗ ನೀವು ಒಂದು ವಿಳೆದೆಲೆಯನ್ನು ಕೂಡ ಉಪಯೋಗಿಸ್ಕೋಬೋದು. ನಾನು ಎರಡು ಅರಳಿ ಎಲೆಯನ್ನು ತೆಗೆದುಕೊಂಡಿದ್ದೇನೆ. ನೀವು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಅಡಿಕೆ ತಟ್ಟೆಯನ್ನು ಉಪಯೋಗಿಸ್ಕೋಬೋದು. ಹಾಗೆ ಹರಳಿ ಎಲೆಯಲ್ಲಿ ದೀಪಾರಾಧನೆ ಮಾಡಿದ್ರೆ ಒಳ್ಳೆಯದು. ಹಾಗೆಯೇ ಎರಡು ದೀಪ ಏನಕ್ಕೆ ಅಂತಂದರೆ ವಿಷ್ಣು ಮತ್ತು ಲಕ್ಷ್ಮಿಯ ಒಂದು ಸಾಂಕೇತಿಕವಾಗಿ ನಾನು ಎರಡು ದೀಪವನ್ನು ಹಚ್ತಾ ಇದ್ದೇನೆ. ಹಾಗೆ ನೀವು ದೇವಸ್ಥಾನಕ್ಕೆ ಹೋದಾಗ ನೀವು ಅಕ್ಕಿ ಹಿಟ್ಟಿನ ದೀಪವನ್ನು ಮನೆಯಲ್ಲೇ ಸಿದ್ಧತೆ ಮಾಡ್ಕೊಂಡು ಹೋಗ್ಬೋದು. ಅಲ್ಲಿ ಯಾರ ಹತ್ರನೂ ಕೂಡ ನೀವು ಒಂದು ಮ್ಯಾಚ್ ಬಾಕ್ಸ್ ಆಗಲಿ ಊದಿನ ಕಡ್ಡಿ ಆಗಲಿ ನೀವು ಕೇಳೋದಕ್ಕೆ ಹೋಗಬೇಡಿ. ಸೊ ಆದಷ್ಟು ಅರಿಶಿಣ, ಕುಂಕುಮ, ಮ್ಯಾಚ್ ಬಾಕ್ಸು ಮತ್ತು ಊದಿನ ಕಡ್ಡಿ ಈ ಥರ ದೀಪಗಳನ್ನ ಒಂದು ಬಾಕ್ಸಲ್ಲಿ ಸಿದ್ಧತೆ ಮಾಡ್ಕೊಂಡೋಗಿ ಹರಳಿ ಎಲೆ ನೀವು ಹಿಂದಿನ ದಿವಸನೇ ತೆಗೆದುಕೊಂಡು ಬಂದು ಇಟ್ಕೊಂಡು ರೆಡಿ ಮಾಡಿ ಇಟ್ಕೋಬೋದು. ಈ ರೀತಿಯಾಗಿ ನೀವು ದೀಪಾರಾಧನೆ ಮಾಡ್ಬೋದು. ನೋಡಿ, ನಾನು ಹರಳಿ ಎಲೆ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಅದರ ನಂತರ ಎರಡು ದೀಪವನ್ನು ಇಟ್ಟಿದ್ದೇನೆ. ಆ ದೀಪಕ್ಕೂ ಕೂಡ ಸ್ವಲ್ಪ ಮಟ್ಟಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ, ಹಾಗೆಯೇ ಈ ದೀಪಕ್ಕೆ ನೀವು ಆದಷ್ಟು ತುಪ್ಪವನ್ನೇ ಬಳಸಬೇಕು, ಮತ್ತು ಬೇರೆ ಥರ ಎಣ್ಣೆಗಳನ್ನು ಬೇಡ. ಯಾಕೆಂತಂದರೆ ನಾವು ಇದನ್ನು ಅಶ್ವತ್ಥ ವೃಕ್ಷದ ಬಳಿ ನಾವು ಹಚ್ಚಿರ್ತೀವಿ ಅಂತಂದರೆ ಅಲ್ಲಿ ನಾವು ಹಚ್ಬಿಟ್ಟು ಬರ್ತೇವೆ. ಅದರ ನಂತರ ಅಲ್ಲಿ ದೇವಸ್ಥಾನದ ಹತ್ರ ಏನು ಮಾಡ್ತಾರೆ ಅಂತಂದರೆ ಅದನ್ನು ತೆಗೆದು ಹಸುಗಳಿಗೆ ಕೊಟ್ಬಿಡ್ತಾರೆ. ಹಾಗಾಗಿ ನಾವು ಒಂದು ಹಸುವಿನ ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಅದರ ಜೊತೆಲಿ ನಮ್ಮ ಒಂದು ಸಂಕಲ್ಪ ಬೇಗ ಈಡೇರುವುದಕ್ಕೋಸ್ಕರನೂ ಕೂಡ ನಾವು ತುಪ್ಪವನ್ನು ಹಾಕಿ ದೀಪಾರಾಧನೆ ಮಾಡಿದರೆ ತುಂಬಾನೇ ಒಳ್ಳೆಯದು. ಹಾಗೆಯೇ ನಿಮಗೆ ಮತ್ತೊಂದು ವಿಷಯ ಹೇಳಬೇಕು, ಅಶ್ವತ್ಥ ವೃಕ್ಷದಲ್ಲಿ ವಿಷ್ಣುವಿನ ಜೊತೆಲಿ ಲಕ್ಷ್ಮೀ ವಾಸ ಕೂಡ ಇರ್ತದೆ. ಹಾಗಾಗಿ ನಾವು ಈ ಒಂದು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೋದ್ರಿಂದ ನಾವು ಇಬ್ಬರ ಅನುಗ್ರಹ ಕೂಡ ಪಡೆಯಬಹುದು. ಹಾಗೆ ಹೆಚ್ಚಿನ ಮಟ್ಟದಲ್ಲಿ ನಮಗೆ ಹಣದ ಸಮಸ್ಯೆ ಇದ್ರೆ ಅದನ್ನು ಸಹ ನಾವು ಪರಿಹಾರ ಮಾಡ್ಕೋಬಹುದು. ಈಗ ನಿಮಗೆ ಧನುರ್ಮಾಸದಲ್ಲಿ ನೀವು ಎಷ್ಟು ದಿವಸ ಹೋಗ್ತೀರೋ ಅಷ್ಟು ದಿವಸನೂ ಕೂಡ ಇದೇ ರೀತಿಯೇ ದೀಪಾರಾಧನೆ ಮಾಡಿ. ಇಲ್ಲ ಅಂದ ಪಕ್ಷದಲ್ಲಿ ನೀವು ಹರಳಿ ಎಲೆ ಮೇಲೆ ನೀವು ಮಣ್ಣಿನ ದೀಪವನ್ನು ಕೂಡ ತೆಗೆದುಕೊಂಡೋಗಿ ದೀಪಾರಾಧನೆ ಮಾಡ್ಬೋದು.
ಈಗ ಧನುರ್ಮಾಸದ ಸಮಯದಲ್ಲಿ ಈಗ ದಿನನಿತ್ಯನ ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಹೋಗಿ ನೀವು ದೀಪ ಹಚ್ಚೋದು ತುಂಬ ನಿಮಗೆ ಕಷ್ಟ ಆಗುತ್ತೆ ಅನ್ನೋದಾದರೆ ನೀವು ಪ್ರತಿ ಶನಿವಾರ ಶನಿವಾರ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಐದು ವಾರ, ಏಳು ವಾರ, ಒಂಬತ್ತು ವಾರಗಳು ನಾವು ಈ ರೀತಿಯಾಗಿ ಹರಳಿ ಮರದ ಹತ್ರ ಹೋಗಿ ನಾವು ದೀಪಾರಾಧನೆ ಮಾಡ್ತೇವೆ ಅಂತೇಳಿ ಅಲ್ಲಿ ಹೋಗಿ ನೀವು ಈ ರೀತಿಯಾಗಿ ಶನಿವಾರದ ಸಮಯದಲ್ಲಿ ನೀವು ದೀಪಾರಾಧನೆ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆಯೇ ನೋಡಿ, ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ನಾವು ಸುಮ್ಮನೆ ನಮ್ಮ ಒಂದು ವೈಯಕ್ತಿಕ ಕಾರಣಕ್ಕೋಸ್ಕರ ನಾವು ಪೂಜೆಯನ್ನು ಮಾಡೋದು, ನಮ್ಮ ಕುಟುಂಬದ ಶ್ರೇ ಒಂದು ಶ್ರೇಯಸ್ಸಿಗೋಸ್ಕರ ನಾವಲ್ಲ ನಾವು ಪೂಜೆ ಮಾಡೋದು, ದೀಪಾರಾಧನೆ ಮಾಡುವುದು. ಅದಕ್ಕೂ ಮಿಗಿಲಾಗಿ ನಮಗೆ ಇನ್ನೂ ಒಳ್ಳೆಯದು, ಹೆಚ್ಚಿನ ಮಟ್ಟದಲ್ಲಿ ಒಳ್ಳೇದಾಗಬೇಕು ಅಂತಂದರೆ ದಾನಕ್ಕೆ ನೀವು ಹೆಚ್ಚು ಪ್ರಾಮುಖ್ಯತೆ ಕೊಡಿ. ದಾನ ಅಂದ ತಕ್ಷಣ ಎಲ್ಲವನ್ನು ಏನೋ ಹೆಚ್ಚಿನ ಮಟ್ಟದಲ್ಲಿ ಕೊಡಬೇಕು ಅಂತಲ್ಲ. ಈ ಒಂದು ಧನುರ್ಮಾಸ ಆಗಿರೋದ್ರಿಂದ ವಿಶೇಷವಾಗಿ ಪೊಂಗಲನ್ನು ಮಾಡ್ಕೊಂಡು ತೆಗೆದುಕೊಂಡು ಹೋಗಿ. ಈ ಧನುರ್ಮಾಸದಲ್ಲೂ ಅದರಲ್ಲೂ ತುಂಬ ಒಂದು ದೊಡ್ಡ ದೊಡ್ಡ ದೇವಸ್ಥಾನಗಳ ಹತ್ರ ತುಂಬ ಜನ ಬಂದು ಕೂತ್ಕೊಂಡಿರ್ತಾರೆ, ಪಾಪ ಹಸ್ಕೊಂಡು ಬಂದಿರ್ತಾರೆ. ಅಂಥವ್ರಿಗೆ ನೀವು ಒಂದು ಬೌಲಲ್ಲಿ, ಈಗ ನೀವು ದೊನ್ನೆ ಇರುತ್ತೆ ಎಂಥದ್ದು ತೆಗೆದುಕೊಂಡು ಹೋಗಿ ನೀವು ಒಂದು ಬೌಲಲ್ಲಿ ನೀವು ಅವರಿಗೆ ಪೊಂಗಲನ್ನು ತೆಗೆದುಕೊಂಡು ಹೋಗಿ ಕೊಟ್ಟಾಗ ಅವರ ಮುಖದಲ್ಲಿ ನೀವು ಸಂತೋಷ ನೋಡಿ. ನಮಗೆ ದೇವ್ರು ಎಲ್ಲಿ ಕಾಣ್ತಾನೆ ಅಂತಂದ್ರೆ, ನಾವು ಒಬ್ಬರಿಗೆ ದಾನ ಮಾಡಿದಾಗ ಒಬ್ಬರಿಗೆ ಒಂದು ಮುಖದಲ್ಲಿ ಖುಷಿ ಕೊಡ್ತಾರೆ, ಅದನ್ನೇ ನಾವು ದೇವರ ಅನುಗ್ರಹ ಅನ್ಕೋಬೇಕು. ಹಾಗಾಗಿ ನಿಮಗೆ ದೇವರ ಅನುಗ್ರಹ ಹೆಚ್ಚಿನ ಮಟ್ಟದಲ್ಲಿ ಸಿಗಬೇಕು ಅಂದ್ರೆ ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ಹೋಗಿ ನೀವು ದಾನವನ್ನು ಮಾಡ್ಬೋದು. ಇಷ್ಟೇ ಜನಕ್ಕೆ ಮಾಡಬೇಕು ಆ ಥರ ಏನಿಲ್ಲ, ಒಬ್ಬರಿಗೆ ಇಬ್ಬರಿಗೂ ಕೊಟ್ಟರು ಪರವಾಗಿಲ್ಲ. ಅಲ್ಲ ಮ ಪುಟ್ ಪುಟ್ಟು ಮಕ್ಕಳು ಬರ್ತಿರ್ತಾರೆ. ಈಗಂತೂ ಒಂಥರ ಏನಪ್ಪ ಅಂದ್ರೆ ಸೈಕ್ಲೋನ್ ಎಫೆಕ್ಟಿಂದ ಮಳೆ, ಚಳಿ, ಗಾಳಿ ಎಲ್ಲ ತುಂಬ ಜಾಸ್ತಿ ಆಗಿದೆ. ಪಾಪ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಬಂದು ಕೂತ್ಕೊಂಡಿರ್ತಾರೆ. ನಿಮ್ಗೆ ಆದ್ರೆ ಒಂದು ಸ್ವಲ್ಪ ಬ್ಲ್ಯಾಂಕೆಟ್ ತೆಗೆದುಕೊಂಡು ಹೋಗಿ ಕೊಡಿ, ಹೀಗೆ ಪೊಂಗಲ್ ತೆಗೆದುಕೊಂಡು ಹೋಗಿ ಕೊಡಿ, ಆ ಮಕ್ಕಳಿಗೆ ಒಂದು ಬಿಸ್ಕೆಟ್ ಕೊಡಿ, ಚಾಕ್ಲೇಟ್ ಕೊಡಿ, ಈ ರೀತಿಯಾಗಿ ನಿಮ್ಗೆ ಏನು ಬೇಕಾದ್ರೂ ಕೊಡಿ. ಆದರೆ ನಿಮ್ಮ ಕೈಯಲ್ಲಿ ಆದಷ್ಟು ಆ ಒಂದು ಸಮಯದಲ್ಲಿ ನೀವು ಪೂಜೆಯ ಜೊತೆಯಲ್ಲಿ ದಾನವನ್ನು ಸಹ ಮಾಡಿದಾಗ ನಿಮ್ಮ ಒಂದು ಅನುಗ್ರಹ, ಅಂದರೆ ನೀವು ಏನು ನಿಮ್ಮ ಒಂದು ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅದು ಹೆಚ್ಚಿನ ಮಟ್ಟದಲ್ಲಿ ನಿಮಗೆ ಅನುಗ್ರಹ ಸಿಗ್ತಾ ಹೋಗುತ್ತದೆ. ನೋಡಿ, ಹಾಗೆಯೇ ನಾವು ದೀಪಾರಾಧನೆಗೆ ತುಪ್ಪವನ್ನು ಹಾಕಿದ್ದೇನೆ. ನಾಲ್ಕು ಬತ್ತಿಯನ್ನು ತೆಗೆದುಕೋಬೇಕು. ನಾಲ್ಕು ಬತ್ತಿಯನ್ನು ಎರಡೆರಡು ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನೀವು ನೋಡಿ, ಎರಡು ಮುಖ ಬರೋ ಥರ ನಾನು ಎರಡೂ ದೀಪಕ್ಕೂ ಕೂಡ ನಾನು ಬತ್ತಿಯನ್ನು ಹಾಕಿ ದೀಪಾರಾಧನೆ ಮಾಡಿದ್ದೇನೆ. ಇದನ್ನು ನೀವು ಊದ್ಬತ್ತಿಯಿಂದ ದೀಪಾರಾಧನೆ ಮಾಡಿ ನೋಡಿ. ಇದರಲ್ಲಿ ನಾನು ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಇದರಲ್ಲಿ ನಿಮ್ಗೆ ಇನ್ನೂ ಏನಾದರೂ ಮಾಹಿತಿಗಳು ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ಹಾಗೆ ದೀಪಾರಾಧನೆ ಜೊತೆಲಿ ನಾವು ದೇವಸ್ಥಾನ ಹತ್ರದಲ್ಲಿ ಮಾಡೋದಾದ್ರೆ ಆದಷ್ಟು ತಾಂಬೂಲವನ್ನು ಇಟ್ಟು ನೀವು ದೀಪಾರಾಧನೆ ಮಾಡೋದು ಒಳ್ಳೆಯದು. ಹಾಗೆ ಮನೆಯಲ್ಲೂ ಸಹ ನೀವು ಇದನ್ನ ಯಾವ ಸಮಯದಲ್ಲಿ ಮಾಡಬೇಕು ಅಂತಂದ್ರೆ ಧನುರ್ಮಾಸ ಆಗಿರೋದ್ರಿಂದ ಬೆಳಗ್ಗೆನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಈಗ ಒಂದು ಪಕ್ಷ ನಿಮಗೆ ಬೆಳಗ್ಗೆ ಆದ್ರೆ ಸಂಜೆ ಸಮಯದಲ್ಲೂ ಕೂಡ ನೀವು ಈ ಒಂದು ವಿಶೇಷವಾಗಿ ದೀಪಾರಾಧನೆ ಮಾಡ್ಬೋದು. ಅಂದ್ರೆ ಗೋಧೂಳಿ ಸಮಯದಲ್ಲಿ, ಲಕ್ಷ್ಮೀ ಬರೋ ಸಮಯದಲ್ಲಿ ನಾವು ಈ ಒಂದು ದೀಪಾರಾಧನೆ ಮಾಡ್ಬೋದು. ಇದಿಷ್ಟು ನಾನು ಇವತ್ತು ನಿಮಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ತಿಳಿಸ್ಕೊಡ್ಬೇಕಾಗಿರುವಂಥ ಮಾಹಿತಿ. ಹಾಗೇನೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋಗೆ ನಿಮ್ಮ ಕಮೆಂಟ್ ನನಗೆ ಬಹು ಮುಖ್ಯವಾದದ್ದು. ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.